ಇನ್ಕಮ್ ಸರ್ಟಿಫಿಕೇಟ್ ಎಲ್ಲರೂ ಮಾಡ್ಕೊಡ್ಬೇಕಂತ ಸರ್, ಇಡೀ ಕುಟುಂಬದವರು.
ಮಾತಾಡೋದಿರಪ್ಪ. ಯಾರ ಹೆಸರಿನಲ್ಲಿ ಪಡಿತರ ಚೀಟಿ ಇದೆ, ಯಾರಿಗೆ ರೇಷನ್ ಕಾರ್ಡ್ ಇದೆ, ಅವ್ರು ಯಾರಿಗೂ ಕೂಡ ತೊಂದರೆ ಇಲ್ಲ. ಹೋಗಿ ಅಂಗಡಿ ಕೇಳಿದ್ರೆ ಇವತ್ತು ಕೊಡ್ತಾರೆ. ಅದು ಸುಮ್ಮನೆ ಮಧ್ಯದಲ್ಲಿ ನಾವು ಅದನ್ನೆಲ್ಲ ಪರಿಷ್ಕರಣೆ ಮಾಡೋಕ್ಕೆ ಹೋದ್ವಿ, ಅಲ್ಲಿ ಸ್ವಲ್ಪ ಏರ್ಪೇರ್ ಆಯಿತು. ಯಾರೋ ಒಬ್ಬರು ಇಬ್ಬರು ಈ BPLನವರು ಅಲ್ಲಿ ಸಿಕ್ಕಾಕೊಂಡಿದ್ರು. ಅದರಿಂದ ಅದನ್ನೆಲ್ಲ ಈಗ ತೆರವು ಮಾಡಿಬಿಟ್ಟಿದ್ದೀನಿ. ಯಾವ BPL ಕಾರ್ಡವರು, ಯಾವ APL ಕಾರ್ಡವ್ರಿಗೂ ತೊಂದರೆ ಇಲ್ಲ. APL card ರದ್ದು ಮಾಡಿಲ್ಲ, BPL card ರದ್ದು ಮಾಡಿಲ್ಲ. BPL card ಇರೋವರು ಅವರವರ ಡಿಪೋಗೆ ಹೋದರೆ ಅವ್ರಿಗೆ ಅಕ್ಕಿ ಸಿಗ್ತದೆ.
ಸರ್, ಆದಾಯ ಪ್ರಮಾಣ ಪತ್ರ ಕೊಡ್ಬೇಕು.
ಎರಡೇ ಎರಡು, ನೌಕರಿ, ಸರ್ಕಾರಿ ನೌಕರಿ, ಸರ್ಕಾರಿ ಕೆಲಸದ ಇರೋರಿಗೆ ಮತ್ತು 1,20,000ಕ್ಕೆ ಮೇಲೆ ಆದಾಯ ಇರೋರು, ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇರೋರು ಬಿಟ್ಟರೆ ಇನ್ನೆಲ್ರಿಗೂ ಕೂಡ ಅವಕಾಶ ಇದೆ. 4 ಕೋಟಿ 50 ಲಕ್ಷ ಜನಕ್ಕೆ ಕೊಡ್ತಾ ಇದ್ವಿ. ಈ ಪರಿಷ್ಕರಣೆಯಲ್ಲಿ ಎಷ್ಟು ಉಳಿದಿದೆ ಗೊತ್ತಾ? 9,800, 4,000. ಈ ನೌಕರಿ ಮತ್ತು ಆದಾಯ ಸೇರಿ 5,000ಕ್ಕಿಂತ ಮೇಲೆ ಇಲ್ಲ. ಇನ್ನೆಲ್ಲ ಕಾರ್ಡ್ಗಳು ಉಚಿತವಾಗಿದೆ.
ಅಲ್ಲ ಸರ್, ಕಾರ್ಡಲ್ಲಿ ಇರೋರೆಲ್ಲ ಆದಾಯ.